ಮಮ್ಮಿ, ಏನೋ ಕ್ಲೀನಿಂಗ್ ನಡೀತಾ ಇದೆ.
ಈ ಮಂಗ್ರ ಬಳ್ಳಿ ಹಾಕೊಂಡಿದ್ದೆ ಕುಂಡದಲ್ಲಿ.
ಹಾಂ.
ಈ ಗೊಬ್ಬರ ಅದು ಇದು ಹಾಕ್ದಾಗ ಅದೊಂದು ಇದೊಂದು ಗಿಡ ಹುಟ್ಟಿದಾವೆ.
ಹ್ಞೂ
ಇದಕ್ಕೆ ಫಲವತ್ತತೆ ಹೊರಟಾಗುತ್ತೆ ಅಂತ ಕಳೆ ತೆಗ್ದು ಈಗ ಒಂದು ಸ್ವಲ್ಪ ಸಾಯಂಕಾಲ ಕಿತ್ಕೊಳ್ಳೋಣ, ಸ್ವಲ್ಪ ಬೆಳ್ದೈತೆ ಈಗ.
ಹ್ಞೂ ಹ್ಞೂ
ಈಗ ನೋಡಿ ಕುಡಿ ಕುಡಿ ಈ ಥರ ಬೆಳ್ದೈತಲ್ಲ, ಬೆ ಇಲ್ಲಿ ಇರೋವರೆಗೂ ಎಳೆ ಎಳೆದ ಕಿತ್ಕೊಂಡು ಸೋಸ್ಬಿಟ್ಟು ಚಟ್ನಿ ಮಾಡಬೇಕು.
ಹ್ಞೂ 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 ಹ್ಞೂ
ಎಲ್ಲ ಮಂಡಿ ನೋವು, ಮೊಣಕಾಲು ನೋವು, ಎಲ್ಲ ನೋವುಗಳಿಗೂ ಒಳ್ಳೆಯದು.
ಹ್ಞೂ ಹ್ಞೂ
ಮೂಳೆ ಮುರಿತು ಮುರಿದ್ರೂ ಕೂಡ್ಕೊಳ್ಳುತ್ತೆ ಅಂತ ಹೇಳ್ ಹೇಳಿರೋದು ಕೇಳಿದಿಂದ ದೇವ್ರ ದಯದಿಂದ ಮೂಳೆ ಮುರಿದಿಲ್ಲ, ಉಪಯೋಗಿಸಿಲ್ಲ.
ಹ್ಞೂ ಹ್ಞೂ
ಮುರಿದಿರೋದು ವಾಸಿ ಮಾಡೋ ಗುಣ ಇದರಲ್ಲಿದೆ ಅಂತ ಹಿರಿಯರು ಹೇಳ್ತಾರೆ, ಕೇಳಿದ್ದೀನಿ.
ಹ್ಞೂ ಏನು ಗಿಡ ಅಮ್ಮ ಇದು? ಹ್ಞೂ ಹ್ಞೂ
ಮಂಗರಬಳ್ಳಿ. ಹ್ಞೂ ಇದು ನಾನು ನಮ್ಮೂರ್ಗಡೆ ನೋಡಿರೋದು ಕುರಿಗಳಿಗೆ ಮೇಕೆಗಳಿಗೆ ಮಳೆಗಾಲದಲ್ಲಿ ಕಾಲೆಲ್ಲ ಕುಂಟು ಬೀಳ್ತವೆ.
ಹ್ಞೂ
ಆವಾಗ ಇದನ್ನ ತಂದು ಅರ್ದು ಒಯ್ತಾರೆ. ಅವಾಗೆಲ್ಲ ನೋಡಿದ್ದೀನಿ, ನಮ್ಮ ತಾತಾರೆಲ್ಲ ಅರ್ದು ಒಯ್ತಿದ್ದ.
ಹ್ಞೂ ಮಮ್ಮಿ, ಇದು ಮಂಗ್ರು ಬಳ್ಳಿ ಮಾತಲ್ಲಿ ಮೋಸ್ಟ್ಲಿ ಇದು ನೋಡಿ, ಇದು ರಿಂಗ್ ರಿಂಗ್ ಇರೋದು ನೋಡಿದ್ರೆ ಮುಂಗುರುಳು ಅಲ್ಲ, ಮುಂಗುರುಳು ಹಿಂಗೆ ರಿಂಗ್ ರಿಂಗ್ ಇರ್ತಾವಲ್ಲ, ಇದು ಮುಂಗುರುಳು ಇರಬೇಕೇನೋ.
ಹ್ಞೂ ಹ್ಞೂ ಮಂಗುರು ಬಳ್ಳಿ. ಹ್ಞೂ ಇವಕ್ಕಿನ್ನ ಹೆಸರುಗಳು ಬೇರೆ ಬೇರೆ ಅದಾವೆ ಇದ್ದಾವೆ, ನಮಗೆ ಗೊತ್ತಿರೋದು ಮಂಗುರು ಬಳ್ಳಿ.
ಹಾಂ
ಇದೊಂದು ಔಷಧೀಯ ಸಸ್ಯ.
ಹ್ಞೂ ಹ್ಞೂ
ಹಾಂ ಔಷಧೀಯ ಸಸ್ಯ ಅಂತ ಅಪ್ಪ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮೆಡಿಸಿನಲ್ ಪ್ಲಾಂಟ್ ಇದು, ಮೆಡಿಸಿನ್ಗೂ ಎಲ್ಲ ಬಳಸ್ತಾರೆ.
ಹ್ಞೂ ಇದ್ರ ಚಟ್ನಿ ನಾವು ಮಾಡ್ಬೋದು.
ಹಾಂ, ಇದ್ರ ಚಟ್ನಿ ಮಾಡೋಣ ಮಮ್ಮಿ.
ಪ್ರಾಣಿಗಳಿಗೆಲ್ಲ ಕುಂಟ ಕಾಲುಗಳು ಆದಾಗ ಇದನ್ನು ಒಯ್ತಾರೆ, ಕುಟ್ಟಿ ಇದ್ರ ರಸನ.
ಹ್ಞೂ ಹ್ಞೂ
ಅವು ಬೇಗ ಚಟ್ನಿ ಮಾಡಿ ಏನು ದೋಸೆ, ಚಪಾತಿ, ಮುದ್ದೆ ನಾವು ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ ಚಟ್ನಿ ಮಾಡಿ ಹಾಂ ಹ್ಞೂ
ನಾವಿವತ್ತು ದೋಸೆ ಮಾಡೋಣ.
ಹಾಂ ಸರಿ ಮಮ್ಮಿ, ಆಯ್ತು ಹೇಳು.
ಹ್ಞೂ ಹ್ಞೂ
ಔಷಧೀಯ ಗುಣವುಳ್ಳ ಮಂಗ್ರು ಬಳ್ಳಿ ಚಟ್ನಿ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. Hi mummy, good morning.
hello. ಹ್ಞೂ
ಇವತ್ತೇನು ಮಾಡ್ತಿದ್ದೀಯಾ ತಿಂಡಿಗೆ?
ಕದ್ರ ದೋಸೆ ಮಾಡೋಣ ಇವತ್ತು. ಲೇಟಾಗಿ ಎದ್ದಿದ್ದೀವಿ. ಹಿಟ್ಟ ನೀರಲ್ಲಿ ಹಾಕಿ ಕಾದ್ರಿ
ಹೇಳು ಮಮ್ಮಿ, ಏನೇನು ಹಾಕೋತಾ ಇದೀಯಾ ಅಂತ.
ಅಕ್ಕಿ ಹಿಟ್ಟು, ಉಪ್ಪು, ನೀರು ಹಾಕ್ಕೊಂಡು ಕಲಸೋದು.
ಹ್ಞೂ ಹ್ಞೂ ನೀರು ಹಾಕ್ಕೊಂಡು ಕಲಸೋದು, ಕದರೋದು.
ಹ್ಞೂ ಕದ್ರದು
ನಮ್ಮ ಶಿರಾ ಭಾಗದಲ್ಲಿ ಪದ ಅದು, ಕದ್ರೋದು. ಅದಕ್ಕೆ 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 ಕದ್ರ ದೋಸೆ.
ಕದರಿ ದೋಸೆ ಬಿಡೋದು ತವಾದ ಮೇಲೆ, ಎರಕದ ಹಂಚು, ಕಬ್ಬಣ ಹ್ಞೂ ಕಬ್ಬಣದ ಹಂಚಿನ ಮೇಲೆ ಎಣ್ಣೆ ಹಚ್ಚಿ ಬಿಡೋದು.
ಹ್ಞೂ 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 ಕದ್ರ ದೋಸೆ, ನೀರು ದೋಸೆ ಏನು ಬೇಕಾದರೂ ಕರಿಬೋದು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಅಕ್ಕಿ ಹಿಟ್ಟನ್ನು ಡೈರೆಕ್ಟಾಗಿ ನೀರಲ್ಲಿ ಹಾಕಿ ಕದ್ರೋದ್ರಿಂದ, ಕಲಸೋದ್ರಿಂದ ಕದ್ರತೀವಿ ಅನ್ನೋ ಕಾರಣಕ್ಕೆ ಅದನ್ನು ಕದ್ರ ದೋಸೆ ಅಂತ.
ಹ್ಞೂ ಹ್ಞೂ
ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದೆಯಲ್ಲಮ್ಮ, ಗಟ್ಟಿ ಕಲಿಸ್ತಿದ್ಯಾ ಹೆಂಗೆ ಕಲಿಸ್ತಾ ಇದೆಯಾ?
ಹ್ಞೂ ಹ್ಞೂ ಗಂಟಿಲ್ದ ಗಂಟಿಲ್ದಂಗೆ ಕದ್ರ ಕಲಿಸ್ಬೇಕು.
ಗಂಟಿಲ್ದಂಗೆ ಕಲಿಸ್ಬೇಕು.
ಹ್ಞೂ ಹಸಿ ಹಿಟ್ಟ. ಹ್ಞೂ
ಹ್ಞೂ ಉಪ್ಪು ಸ್ವಲ್ಪ,
ಹ್ಞೂ ಈ ಅದಕ್ಕೆ ಹ್ಞೂ
ನೀರು, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು. ಒಂದು ಬೌಲಲ್ಲಿ ಹಾಕೋದು, ಎಲ್ಲನ ಕಲಸೋದು. ಎಲ್ಲಿ ಮಮ್ಮಿ ಅದು ಹಿಟ್ಟಿನ ಹದ ಹೆಂಗಿದೆ ತೋರಿಸು.
ಹ್ಞೂ
ಹ್ಞೂ ಹಾಕ್ಕೊಳ್ಳೋದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ದೋಸೆ ಆಗ್ತಾ ಆಗ್ತಾ ಇರಬೇಕಾದ್ರೆ ನೀರು ಬೇಕಂದರೆ ಹಾಕ್ಕೋಬೋದು.
ಹ್ಞೂ ಬಿಡೋದು ಹೆಂಚಿನ ಮೇಲೆ.
ಹ್ಞೂ ಹ್ಞೂ ರೆಡಿನಾ ಮಮ್ಮಿ?
ಹ್ಞೂ ಹ್ಞೂ ರೈಟ್.
ದೋಸೆ ಹಾಕೋಣ?
ಹ್ಞೂ
ಹ್ಞೂ ಬಾ.
ಬರಲ್ಲಲ್ಲ ಕೋಟಿನಾಗಿನ ಕನ್ನಡ.
ಇದು ದೋಸೆ ಮಾಡಲಿಕ್ಕಂತಲೇ ಎರಕದ ಅಂಚು. ಇದು ದೋಸೆ ಮಾಡೋದಕ್ಕೋಸ್ಕರನೇ ಬಳಸ್ತಾರೆ ಇದನ್ನು. ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಕಾಯಿಸ್ಕೊಳ್ಳೋದು. ಅದಾದಮೇಲೆ ಅದಕ್ಕೆ ಎಣ್ಣೆ ಹಚ್ಚೋದು. ಹಚ್ಬಿಟ್ಟು ನಾವು ಅಕ್ಕಿ ಹಿಟ್ಟನ್ನು ಕಲಸಿ ರೆಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಸಾರಿನ ಸೌಟಲ್ಲಿ ಬಿಡೋದು. ನೋಡಿ ಎಷ್ಟು ಗೂಡು ಗೂಡು ಥರ ಬಂದಿದೆ. ಅದಕ್ಕೆ ಒಂದು ಲಿಡ್ ಮುಚ್ಚಿಬಿಟ್ಟು ಚೆನ್ನಾಗಿ ಮೇಲೆ ಕೆಳಗೆ ಎರಡು ಸೈಡು ಬೇಯಿಸ್ಕೊಳ್ಳೋದು ಎಣ್ಣೆ ಹಾಕ್ಬಿಟ್ಟು. ಇದಕ್ಕೆ ಟಿಪ್ಸ್ ಕೂಡ ಮಮ್ಮಿ ಹೇಳ್ತಾರೆ, ಇದು ಎರಕದ ದೋಸೆ ಮಾಡೋ ಹೆಂಚನ್ನ ಯಾವ ಥರ ಪಳಗಿಸ್ಕೊಳ್ಳೋದು ಅಂತ, ಈ ಥರ ದೋಸೆ ಮಾಡೋ ಎರಕದ ಹಂಚುಗಳನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಮಮ್ಮಿ ಕಡೆ ಇನ್ನೊಂದು ಸಾರಿ ಟಿಪ್ಸನ್ನು ತೋರಿಸ್ತೀನಿ ನಾನು. ಅದಕ್ಕೆ ಈರುಳ್ಳಿ ಎಲ್ಲ ಹಚ್ಚೋದು, ಆಮೇಲೆ ಅರಿಶಿನ ಎಲ್ಲ ಹಚ್ಬಿಟ್ಟು ಅದನ್ನು ಬಿಸಿಲಲ್ಲಿ ಇಡೋದು, ಈ ಥರ ಏನೇನೋ ಮಾಡ್ತಾ ಇರ್ತಾರೆ. ನನಗೂ ಕೂಡ ಮಮ್ಮಿ ನನಗೂ ಅಕ್ಕನಿಗೂ ಎಲ್ರಿಗೂ ಈ ಥರ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಹಂಗಾಗಿ ನೋಡಿ ದೋಸೆ ಏನು ಸಖತ್ತಾಗಿ ಬರ್ತಾ ಇದ್ದಾವೆ, ಎಲ್ಲೋ ಅಂಟ್ಕೊಳ್ಳೋದಿಲ್ಲ, ಏನೂ ಇಲ್ಲ, ಸೂಪರಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಈ ಥರ, ಅಮ್ಮ ಇದ್ದರೆ ಮಾಡಿಸ್ಕೊಳ್ಳಿ.
ಹಾಯ್ ಡಿಯರ್ ಫ್ರೆಂಡ್ಸ್, ಇವತ್ತು ಮಂಗರಬಳ್ಳಿ ಚಟ್ನಿ. ಇದು ಮೂಳೆಗಳಿಗೆ, ಮೊಣಕಾಲು ನೋವು, ಮಂಡಿ ನೋವು, ಸೊಂಟ ನೋವಿಗೆ, ಮುರಿದ ಮೂಳೆ ಕೂಡ ಇದು ವಾಸಿ ಮಾಡ್ತಕ್ಕಂಥ ಗುಣ ಈ ಮಂಗರಬಳ್ಳಿಯಲ್ಲಿ ಇದೆ. ಅದಕ್ಕೆ ಇವತ್ತು ನಮ್ಮ ಮನೇಲಿ ಕುಂಡದಲ್ಲಿ ಬೆಳೆದಿದ್ದೆ ಇಷ್ಟು. ಅವಾಗವಾಗ ನಾನು ಈ ಚಟ್ನಿ ಮಾಡ್ತಾ ಇರ್ತೀನಿ, ಮಂಗರಬಳ್ಳಿ ಚಟ್ನಿ. ಇದಕ್ಕೆ ಹಾಕ್ತಕ್ಕಂಥ ಸಾಮಾನು ಮಂಗರಬಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಒಂದು ಎರಡು ಟೊಮೊಟೊ ಹಾಕ್ಕೊಂಡು ಎಲ್ಲ ಫ್ರೈ ಮಾಡಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಇದು ಕರಿಬೇವು ಕರಿಬೇವು ಆಮೇಲೆ ತುಮರಿ ಸೊಪ್ಪಿದ್ರು ಹಾಕೋಬೋದು. ಇದೆಲ್ಲ ಹಾಕ್ಕೊಂಡು ಹುರಿದ್ಬಿಟ್ಟು ಮಿಕ್ಸಿ ಮಾಡಿದರೆ ಮಂಗರಬಳ್ಳಿ ಚಟ್ನಿ ಮುರಿದ ಮೂಳೆಗೆ. ಹ್ಞೂ ಬಳ್ಳಿ ಕೆಂಪು ಹುರಿದ್ಬಿಟ್ಟು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ತೊಳೆ ಹುಣಸೆ ಹಣ್ಣು, ಒಂದು ಸ್ವಲ್ಪ ಕೊಬ್ಬರಿ ಇಷ್ಟೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಗ್ರೈಂಡ್ರ್ ಮಾಡಿದರೆ ಈರುಳ್ಳಿ ಚಟ್ನಿ ಅಲ್ಲ ಎಂತ ಮಂಗರಬಳ್ಳಿ ಚಟ್ನಿ ರೆಡಿ. ಇದು ಮೂಳೆ ಮುರಿತ ನೋವು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ನೋವುಗಳಿಗೆಲ್ಲ ರಾಮಬಾಣ. ಆಮೇಲೆ ಹೊಟ್ಟೆ ಒಳಗೆ ಸಣ್ಣ ಮಕ್ಳಿಗೆ ಜಂತು ಹುಳುಗಳು, ಅದಕ್ಕೆ ಫೇಮಸ್ ಇದು. ಆ ಹುಳಗಳೆಲ್ಲ ಸಾಯ್ತವೆ. ದೊಡ್ಡವ್ರಿಗೆ ಆಗಲಿ ಸಣ್ಣವ್ರಿಗೆ ಆಗಲಿ ಹೊಟ್ಟೆಗೆ ಹುಳು ಬಿದ್ದರೆ ಇದನ್ನ ಬಹಳ ವಿಶೇಷವಾಗಿ ಬಳಸ್ತಾರೆ. ಹ್ಮ್. ಹಳ್ಳಿ ಕಡೆ ನಮ್ಮ ಮಂಗರಬಳ್ಳಿ ಇದು ಮಳೆಗಾಲದಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ನಾನು ಮನೆಯಲ್ಲಿ ಕುಂಡದಲ್ಲೇ ಹಾಕೊಂಡು ಬೆಳೆಸ್ಕೊಂಡಿದ್ದೀನಿ. ಆವಾಗವಾಗ ನಾನು ಮಾಡ್ತಾ ಇರ್ತೀನಿ. ಇದ್ರ ಫೋಟೋ ಮಾಡಬೇಕಾಗಿತ್ತು. ಮಂಗ
ಉರ್ದು ಅಂತೆ.
ಹ್ಞೂ ಇದೆಲ್ಲ ಹುರಿದಿದ್ದಾಯ್ತು, ತಣ್ಣಗಾಯ್ತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಗ್ರೈಂಡರ್ ಮಾಡೋದು. ಸೂಪರ್ ಮಾತಾಡ್ಬೋದಾ? ಸೂಪರ್ ಮಂಗರಬಳ್ಳಿ ಚಟ್ನಿ ನೋಡಿ ಈ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ.